Fire ನ್ಯೂಸ್ಗೆ ಸ್ವಾಗತ. ಬಡವರಿಗೆ ವಿತರಿಸಬೇಕಾಗಿದ್ದ ಆಶ್ರಯ ಯೋಜನೆಯಡಿಯ ನಿವೇಶನಗಳಿಗೆ ನಕಲಿ ಹಕ್ಕುಪತ್ರಗಳನ್ನು ಸೃಷ್ಟಿಸಿ ಬಲಾಢ್ಯರ ಜೊತೆ ಅಧಿಕಾರಿಗಳ ಶಾಮೀಲು, ನಕಲಿ ಹಕ್ಕುಪತ್ರಗಳ ಹಾವಳಿ, ಬಡಜನತೆಗೆ ಅನ್ಯಾಯ ಆರೋಪ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಲ್ಲಗುಟ್ಲಹಳ್ಳಿ ಗ್ರಾಮಕ್ಕೆ ಸಂಬಂಧಿಸಿದಂತೆ ಗ್ರಾಮದ ಸರ್ವೆ ನಂಬರ್ ನಲವತ್ತೆರಡರಲ್ಲಿ ಜಮೀನಿನಲ್ಲಿ ಈ ಹಿಂದೆ ನಿವೇಶನಗಳನ್ನು ಬಡವರಿಗೆ ಹಂಚಿಕೆ ಮಾಡಿದ್ದು, ಉಳಿಕೆ ಇದ್ದ ಜಮೀನಿಗೆ ಸದರಿ ಗ್ರಾಮದ ಹಲವು ಬಲಾಢ್ಯರ ಜೊತೆ ಸಂಬಂಧಪಟ್ಟ ಹಲವು ಅಧಿಕಾರಿಗಳು ಶಾಮೀಲಾಗಿ ಬಡವರಿಗೆ ವಿತರಿಸಬೇಕಾಗಿದ್ದ ಆಶ್ರಯ ಯೋಜನೆಯ ಅಡಿಯ ನಿವೇಶನಗಳಿಗೆ ನಕಲಿ ಹಕ್ಕುಪತ್ರಗಳನ್ನು ಸೃಷ್ಟಿಸಿ ಅತಿಕ್ರಮಿಸಲಾಗುತ್ತಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗ್ರಾಮದಲ್ಲಿ ಎಸ್ಸಿ ಎಸ್ಟಿ ಜನಾಂಗದ ಕುಟುಂಬಗಳೇ ವಾಸವಾಗಿದ್ದು, ಬಹುತೇಕ ಜನರು ಕೂಲಿನಾಲಿ ಮಾಡಿಕೊಂಡು ಜೀವನ ದೂಡುತ್ತಿದ್ದಾರೆ. ಕಡು ಬಡವರಾಗಿದ್ದು, ಇಂತಹ ಬಡವರಿಗೆ ನಿವೇಶನಗಳನ್ನು ವಿತರಿಸಬೇಕಾಗಿದ್ದ ಜಮೀನಿನಲ್ಲಿ ಅಕ್ರಮವಾಗಿ ಒಂದೇ ಮನೆಗೆ ನಾಲ್ಕು ಹಕ್ಕುಪತ್ರಗಳು, ಹನ್ನೆರಡು ವರ್ಷದ ಪ್ರಾಯದವರೆಗೂ ನಾಲ್ಕು ಹಕ್ಕುಪತ್ರಗಳು, ಮಾಲೂರು ತಾಲೂಕಿನ ನಿವಾಸಿಗಳಿಗೂ ಹಾಗೂ ಚಿಂತಾಮಣಿ ತಾಲೂಕಿನ ಪಂಚಾಯಿತಿ ಕಚೇರಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿಯ ಹೆಸರಲ್ಲೂ ನಕಲಿ ಹಕ್ಕುಪತ್ರಗಳನ್ನು ಸೃಷ್ಟಿಸಿ ಅತಿಕ್ರಮಿಸಲಾಗುತ್ತಿದೆ. ಈ ವಿಚಾರವನ್ನು ತಾಲೂಕು ಪಂಚಾಯಿತಿ ಇಒ ಹಾಗೂ ತಹಸೀಲ್ದಾರರಿಗೆ ದೂರು ಸಲ್ಲಿಸಿದರೂ ಸಹ ಇದುವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ದೂರಿರುವವರು ಗ್ರಾಮಸ್ಥರು ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರನ್ನು ದಾಖಲು ನೀಡಿದ್ದು, ಕೂಡಲೇ ಬಡಜನರಿಗಾಗುತ್ತಿರುವ ಅನ್ಯಾಯಕ್ಕೆ ಕಡಿವಾಣ ಹಾಕಿ ನಕಲಿ ಹಕ್ಕುಪತ್ರಗಳನ್ನು ಸೃಷ್ಟಿಸಲು ಬಲಾಢ್ಯರಿಗೆ ಸಹಕಾರ ನೀಡುತ್ತಿರುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದು, ಇಲ್ಲದಿದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ತಾಲೂಕು ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿ ಉಗ್ರ ಹೋರಾಟ ಮಾಡುತ್ತೇವೆಂದು ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಚಂದ್ರ, ಜಗದೀಶ್, ಶಶಿಕುಮಾರ್, ರಾಜಶೇಖರ್, ಆನಂದ್, ನಾಗೇಶ್, ಗಿರೀಶ್, ಮುನೀಂದ್ರ, ಮುರಳಿ, ರೆಡ್ಡಪ್ಪ, ನಾರಾಯಣಸ್ವಾಮಿ, ನಂಜಪ್ಪ, ನಾರಾಯಣಮ್ಮ, ವಿಜಯಮ್ಮ, ಅಂಜಮ್ಮ, ಚಿನ್ನಮ್ಮ, ಪಿಳ್ಳಾಂಜಮ್ಮ, ಮುನಿನರಸಮ್ಮ ಸೇರಿದಂತೆ ಹಲವರು ಹಾಜರಿದ್ದರು.
ಅಂತ ಕೊಟ್ಟಿದ್ದಾರೆ. ಆದರೆ ಈ ಒಂದು ವರ್ಷದಿಂದ ಅರವತ್ತಿರೋ ಪಟ್ಟಿಗಳನ್ನು ಅರವತ್ತೇಳು ಮಾಡಿದ್ದಾರೆ. ಒಂಬತ್ತು ಆ, ಫಲಾನುಭವಿಗಳನ್ನು ತಿದ್ದುಪಡಿ ಮಾಡಿ ಅವರ ಹೆಸರು ಹೊಡೆದು ಇವ್ರ ಹೆಸರನ್ನು ಸೇರಿಸ್ಕೊಂಡಿದ್ದಾರೆ. ಸರ್, ಅಂಗನವಾಡಿ ನಲವತ್ತೆರಡು ಸರ್ವೆ ನಂಬರಲ್ಲಿ ಅವರು ಇವರು ಒತ್ತುವರಿ ಮಾಡ್ತಾ ಇದ್ದಾರೆ. ಅದನ್ನ ನಮಗೆ ಖಾತೆ ಮಾಡಿಕೊಟ್ಬಿಟ್ಟು ಆ ಅಂಗನವಾಡಿಯನ್ನು ಸಾರ್ವಜನಿಕರ ಸೊತ್ತು, ಇದೆಲ್ಲ ಇದನ್ನ ಎಲ್ಲದಕ್ಕೂ ಕ್ಲಿಯರ್ ಆಗಿ ಮಾಡಿಕೊಡಿ ಅಂತ ಹೇಳಿದ್ರೆ ಅದ್ರಿಗೂ ಅರ್ಜಿ ಹಾಕಿದೀವಿ, ಅದು ಮಾಡ್ತಾ ಇಲ್ಲ. ಸರ್ಕಾರದ ಜಾಗನೇ ಉಳಿಸ್ತಾ ಇಲ್ಲ ಇವರು. ಮತ್ತೆ ಇಂಥ ಫೋರ್ಜರಿ ಮಾಡ್ತಾ ಇರೋವ್ರನ್ನ ಅವ್ರನ್ನ ಬೆನ್ನಿಗೆ ಹಾಕೊಂಡು ಅವರು ಹೇಳ್ದಂಗೆ ಕೇಳ್ತಾ ಇದ್ದಾರೆ. ಈ ಕ ನಮ್ಮ ಭಾರತ ದೇಶದಲ್ಲಿ ಕಳ್ಳ ಕಳ್ಳರಿಗಿರೋ ಗೌರವ ಕಷ್ಟಪಟ್ಟು ದುಡಿದು ಕೂಲಿನಾಲಿ ಮಾಡ್ದು ಮಾಡಿಕೊಂಡು ಜೀವನ ಮಾಡ್ತಾ ಇರೋರಿಗೆ ಗೌರವ ಇಲ್ಲ. ಯಾಕಂದ್ರೆ ಇಪ್ಪತ್ನಾಲ್ಕು ಗಂಟೆ ಬಂದು ಇವರು ಚೇಂಬರ್ ಹತ್ರ ಕಾಣಿಸಿ ಇವ್ರು ಅವ್ರಿಗೆ ಅನ್ಯಾಯ ಏನೇನು ಮಾಡ್ತಾ ಇದಾರಂತ ಎಲ್ಲ ಗೊತ್ತಾದ್ರೂ ಆದರೂ ಅವ್ರಿಗೆ ಸಪೋರ್ಟ್ ಮಾಡ್ತಾರಂದ್ರೆ ನಾವು ಐವತ್ತು ಜನ ಏನು ಪಾಪ ಮಾಡಿದ್ವಿ ಸರ್ ನಾವು ಊರಲ್ಲಿ ಗ್ರಾಮಸ್ಥದಲ್ಲಿ? ನಮ್ಮ ಗ್ರಾಮದಲ್ಲಿ ನಾವು ಹುಟ್ಟಿರೋದೇ ತಪ್ಪ. ನಾವು ನಮ್ಮ ಗ್ರಾಮದಲ್ಲಿ ಇರೋದು ಎಸ್ ಸಿ ಎಸ್ ಟಿ ಎರಡೇ ಕ್ಯಾಸ್ಟೆ. ನಾವು S T S C S T ಎರಡೇ ಕ್ಯಾಸ್ಟೆ ಇರೋದು, ಯಾರೂ ವಿದ್ಯಾವಂತರಿಲ್ಲ. ನಮ್ಗೆ ಏನಾರು ತೊಂದರೆ ಆದ್ರಾಗ ನಾವು ಯಾರೋ ಒಬ್ಬ ಲೀಡ್ರ್ ಹತ್ರ ಹೋಗ್ಬೇಕಾದ್ರೂ ನಮಗೆ ಅಂಥ ಪರಿಸ್ಥಿತಿ ಇಲ್ಲ. ಯಾಕಂದರೆ ನಾವು ಬೆಳಗ್ಗೆ ಎದ್ದರೆ ಕೂಲಿಗೆ ಹೋಗಬೇಕು, ಮತ್ತೆ ರಾತ್ರಿ ಬಂದರೆ ಕೂಲಿಯಿಂದ ಬಂದು ನಮಗೆ ಬೇರೆ ಇನ್ನೇನು ಕೆಲಸ ಇಲ್ಲ. ಯಾಕಂದರೆ ಒಂದು ಎಕರೆ ಜಮೀನು, ಹತ್ತು ಕುಂಟೆ ಜಮೀನು ಗ್ರಾಮಸ್ಥರಿಗೆ ಯಾರಿಗೂ ಇಲ್ಲ, ಯಾರೋ ಒಂದು ಐದಾರು ಜನಕ್ಕೆ ಬಿಟ್ಟರೆ. ಅಂಥದ್ರಲ್ಲಿ ಸರ್ಕಾರದಿಂದ ಮಂಜೂರಾಗಿರೋ ಹಕ್ಕುಪತ್ರಗಳನ್ನು ಈ ಥರ ಬೇರೆ ಯಾರ್ಯಾರಿಗೋ ಗ್ರಾಮಸ್ಥರಿಗಂತೇನಿಲ್ಲ ಸರ್ ಹಕ್ಕುಪತ್ರಗಳು. ನಮ್ಮ ತಾಲೂಕ್ ಪಂಚಾಯತ್ ಪಂಚಾಯತಿಯಲ್ಲಿ ಸಿಬ್ಬಂದಿಗೂ ಅದರಲ್ಲಿ ಕೆಲಸ ಮಾಡೋ ಸಿಬ್ಬಂದಿಗೂ ಕೂಡ ಹಕ್ಕುಪತ್ರಗಳನ್ನು ಇಶ್ಯೂ ಮಾಡಿದ್ದಾರೆ. ಇದೆಯೇನು ಸರ್ ಆ ಥರ ಹಕ್ಕುಪತ್ರ ಸಿಬ್ಬಂದಿಗೂ ಕೊಟ್ಟಿದ್ದಾರೆ. ಮತ್ತು ಯಾರೋ ಬೇರೆ ಕಡೆ ಎಲ್ಲೋ ಇರ್ ಇರ್ನಂಪಲ್ಲಿ ಮತ್ತು ಮುರುಗಮಲ್ಲ ಮತ್ತು ಎಲ್ಲೋ ಮಾಲೂರು ಈ ಥರ ಇರೋರಿಗೆಲ್ಲ ಹಕ್ಕುಪತ್ರಗಳು ಕೊಡ್ತಾರೆ. ಗ್ರಾಮಸ್ಥರಿಗೆ ಅಂತ ಕೆ ಎಷ್ಟೋ ಮನೆಗಳಿದ್ದಾವೆ, ಹಕ್ಕುಪತ್ರಗಳು ಇಶ್ಯೂನೇ ಮಾಡಿಲ್ಲ. ಆದರೆ ಇವರು ಇಷ್ಟ ಬಂದಾಗೆ ಇವಾಗ ತೊಂಬತ್ತೆಂಟರಲ್ಲಿ ನಮಗೆ ಹಕ್ಕುಪತ್ರಗಳನ್ನು ಇಶ್ಯೂ ಮಾಡಿದ್ದಾರೆ. ಒಂದರಿಂದ ತೊಂಬತ್ತೈದು ಸೈಟ್ಗಳನ್ನು ವಿಂಗಡಣೆ ಮಾಡಿ ಅರವತ್ತೈದು ಸೈಟ್ಗಳನ್ನು ಅರವತ್ತು ಮಾತ್ರ ಹಂಚಿಕೆ ಮಾಡಿರ್ತಾರೆ. ಅದರಲ್ಲಿ ಮೂವತ್ತು ಸೈಟ್ಗಳನ್ನು ಬಿಟ್ಟು ಬಿಟ್ಟಿರ್ತಾರೆ. ಸೀರಿಯಲ್ ಪ್ರಕಾರ ಒಂದರಿಂದ ಅರವತ್ತೂ ಕೊಟ್ಟಿಲ್ಲ. ಒಂದು ಒಂದು ಎರಡು ಕೊಟ್ಟರೆ ಮೂರು ನಾಲ್ಕು ಐದು ಇಲ್ಲ. ಇಂಥವನ್ನ ಹುಡುಕಿ ಇವರು ಯಾರ ಹೆಸರಿಗೆ ಬೇಕೋ ಆ ಥರ ಮಾಡಿಕೊಂಡು ಫೋರ್ಜರಿ ಇ ಒ ಸೈನ್ ಇವರೇ ಹಕ್ಕುಪತ್ರದ ಮೇಲೆ ಹಾಕ್ಕೊಂಡು ಯಾರಿಗೆ ಬೇಕಾದ್ರೆ ಅವ್ರಿಗೆ ಬರೀತಾ ಇದ್ದಾರೆ. ಹನ್ನೆರಡು ವರ್ಷ ಮಗುಗೂ ಬರ್ತಿದ್ದಾರೆ, ಹದಿನೈದು ವರ್ಷ ಮಗುಗೂ ಬರ್ತಿದ್ದಾರೆ. ಒಂದೇ ಮನೆಯಲ್ಲಿ ನಾಲ್ಕು ಜನಕ್ಕೆ ಐದು ಜನಕ್ಕೆ ಹಕ್ಕುಪತ್ರಗಳನ್ನು ಮಾಡಿಕೊಂಡೆ ನಾವು ನಮ್ಮ ದಂಡಾಧಿಕಾರಿಗಳು ಮತ್ತು ಇ ಒ ಸಾಹೇಬರನ್ನ ಇದು ಮಾಡಿ ನಾವು ಒಂದು ದಿನ ತಾಲೂಕು ಆಫೀಸ್ ಮುಂದ್ಗಡೆ ಧರಣಿಯನ್ನು ಬಂದು ಮಾಡ್ತೀವಿ. ಇನ್ನು ಈ ಇದೇ ನಮ್ಮದು ಈ ಒಂದೇ ಸಮಸ್ಯೆನ ಅಂತ ಇಲ್ಲ. ಕೆಲವರಿಗೆ ಗ್ರಾಮಸ್ಥರಲ್ಲಿ ತಾಲೂಕಿನ ಗ್ರಾ ತಾಲೂಕಿನಲ್ಲೇ ಯಾರಿಗೂ ಕೆಲವ್ರಿಗೆ ಗೊತ್ತಿಲ್ಲೇನೋ, ತಾಲೂಕು ಪಂಚಾಯತಿಯಲ್ಲಿ ಮತ್ತು ತಾಲೂಕು ಆಫೀಸಲ್ಲಿ ಯಾವ ಹಕ್ಕುಪತ್ರಗಳನ್ನು ಇಶ್ಯೂ ಮಾಡಿದಾರೋ ಇಂಥ ಹಕ್ಕುಪತ್ರಗಳನ್ನೆಲ್ಲ ಸೇರಿ ಕೆಲವರು ಕಿಡಿಗೇಡಿಗಳು ಎಲ್ಲಿ ಖಾಲಿ ಇದಾವೋ ಅಂಥವನ್ನೆಲ್ಲ ಹುಡುಕಿ ಅಧಿಕಾರಿಗಳು ಕುಮ್ಮಕ್ಕಿನಿಂದ, ಅಧಿಕಾರಿಗಳು ಸಿಬ್ಬಂದಿಯಿಂದ ಆ ಹಕ್ಕುಪತ್ರಗಳನ್ನು ಖಾಲಿ ಎಲ್ಲಿ ಇರುತ್ತವೋ ಅಂಥವೆಲ್ಲ ಹುಡುಕಿ ಇವಾಗ ಸದ್ಯಕ್ಕೆ ಇವ್ರಿಗೆ ಯಾರಿಗೆ ಬೇಕೋ ಆ ಆ ಥರ ಮಾಡಿಕೊಂಡು ದುಡ್ಡು ಮಾಡ್ತಾ ಇದ್ದಾರೆ ಕೆಲವರು. ಅದ್ರಿಗೆ ಅಧಿಕಾರಿಗಳೇ ಸಪೋರ್ಟ್ ಕೊಡ್ತಾ ಇದ್ದಾರೆ. ದಾಖಲೆ ಸಮೇತ ಇದೆ ಸರ್, ಅವ್ರು ಮಾಡಿರೋ ಫೋರ್ಜರಿ ದಾಖಲೆಗಳ ಸಮೇತ ಇದ್ದಾವೆ. ಆ ದಾಖಲೆಗಳು ನಿಮಗೂ ಕೊಡ್ತಾ ಇದ್ದೀವಿ. ಇಪ್ಪತ್ತೆಂಟು ಹಕ್ಕುಪತ್ರಗಳನ್ನು ಮತ್ತು ಅವರು ಲಿಸ್ಟ್ ಮಾಡಿರೋದ್ರಲ್ಲಿ ನಮ್ಮ ಹತ್ರ ಇರೋರು ಅರವತ್ತೇ ಇದೆ. ಆದರೆ ಆಫೀಸ್ನಲ್ಲಿ ಇವಾಗ ಅರವತ್ತೇಳು ಮಾಡಿದ್ದಾರೆ. ಫಸ್ಟು ಫಲಾನುಭವಿಗಳು ಕೊಟ್ಟಿರೋದನ್ನ ಅವ್ರ ಹೆಸರು ಹೊಡೆದಾಕ್ಬಿಟ್ಟು ಇವ್ರ ಹೆಸರು ಮಾಡ್ಕೊಂಡಿದ್ದಾರೆ. ಬೇಕಾದರೆ ನಾವು ದಾಖಲೆಗಳು ಕೇಳಿದ್ರು ಕೊಡ್ತಾ ಇಲ್ಲ. ನಮ್ಮ ಮೇಲೇ ಆವಾಜ್ ಹಾಕ್ತಾರೆ ಇ ಒ ಸಾಹೇಬರು, ಕೊಡಲ್ಲ ಅಂತ.
ఇల్లే మాకి మొన్న మా బిడ్డకి ఇట్లా ఇల్లు కట్టాలని అని చెప్పేసి రొంత బాకీలు చేసి ఇల్లు వాళ్ళే చూపించిరి కొందరు, ఏమే కట్టుకుంటా అని జాగాలు చూపించి మేము అప్పులు చెప్పులు చేసి ఇండ్ల మీద వేసి ఇండ్లు కట్టుమే.
ಕಟ್ಬಿಟ್ಟು ಅದೇನು ಹತ್ತು ನಿಮಿಷ.
ఈవిడంతాను డ్రైన్ తోడేసిండారు క్లీన్గా. ఏమే అది గవర్నమెంట్కి అయిపోయిండేది, ఇంక మీకు లేదు, ఏమి వేయద్దు ఏమి వేయద్దు అని చెప్తారు. తోడేసినాక ఎలా వేయాలి సార్ అదే ఇంక ముందర ముందర కావాలంటే డమారక్షణ చేసుకొని పోతున్నాం, మాకు అయిపోయింది అని చెప్పేసి. బతికేవాడిని కూడా బతికినీకుండా చేస్తూ ఉంటారు మా ఊర్లో. అరసే హెల్ప్ లేదు సార్ మా ఊరికే. ఏమే ఎకరాలు ఎకరాలు ఆస్తి లేదు. మేము పొద్దుటికా మాకు ఇల్లు కూలి చేయాలా, సాయంకాలం వచ్చి జీవనం చేసుకున్నా. ఉండేది రొంత రొంత ఇంట్లో, ఆ ఇండ్లు కూడా లేకుండా చేస్తూ ఉంటారు మాకు. ఏం చెప్పినా దగ్గర చెవులేకేసుకుంటా ఉండాల. ఏమన్నా వాళ్ళ దగ్గర నడుస్తూ ఉంటుంది కదా వాళ్ళు ఇదే మాట, వాళ్ళ దగ్గర పోయి అడిగితే ఆయన మా మాట్లాడదాం చెప్పినాం, ఇవిడు వచ్చినప్పుడు నిలబెడతాం మేము జేసీబీలు కానీ వచ్చినప్పుడు. ఇంక తిరుపతినే వస్తారు సార్ మాకి గమ్ మా తోటి గమనించేదే లేదు వాళ్ళు. మా ఊరికి చాలా అనుకూలం అనుకూలం ఉంది మా ఊరికి. అనుకూలం ఉండేది దగ్గర ఇడిచిచ్చేస్తూ ఉన్నారు మాకు, అనుకూలం లేకుండా చేస్తూ ఉన్నారు మాకు.
ಅಧಿಕಾರಿಗಳಿಗೆ ಹತ್ರ ಕೇಳಿದಿರಾ ನೀವು?
మాకు ఓట్లుగా నడుపుకొని ఓట్లుగా నేర్పించుకుంటా ఉంటారు కదా, వాళ్ళ దగ్గర పోయి అడుక్కోయినాం మేము. ఆయనమ్మ మాట్లాడతాము
ಜಾಗ ತೋರಿಸಿರೋದು ಅವರೇ, ಜಾಗ ತೋರಿಸಿರೋದು ಅವರೇ, ಮತ್ತೆ ಅವರು ಫಿಟ್ಟಿಂಗ್ ಇಟ್ಟಿರೋದು ಅವರೇ.
మాట్లాడతాము జాగా చూపించిండేది వాళ్ళు. ఇల్లు కట్టించింది, ఇల్లు కట్టేతావుడు కూడాను తిరగా తక్రాలు పెట్టి గోడలు కట్టేతావుడు.
ಅವ್ರ ಹತ್ರ ಅಮೌಂಟ್ ಇಸ್ಕೊಳ್ಳಿ.
ఏమే కొండ కిటికీలు పెట్టేస్తా ఉండారు, కొండ నిలిపెట్టేయండి ఫస్ట్ పోయి మడే కిటికీలు పెట్టేస్తా ఉండారు. మీరేం చేస్తూ ఉంటారు? చూపించిండేది వాళ్ళే, వాళ్ళు పెరుక్కుంటా ఉండేది వాళ్ళే సార్ మాకే.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.